ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಫೆಬ್ರವರಿ 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಧನಸ್ಸು ರಾಶಿಯವರಿಗೆ ಗೋಚಾರದ ಗ್ರಹಗಳು ಫೆಬ್ರವರಿ ತಿಂಗಳಲ್ಲಿ ಹೇಗಿದೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 17 ಫೆಬ್ರವರಿ 2026 ಮಂಗಳವಾರ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇದೆ. ಆದರೆ ಸೂರ್ಯಗ್ರಹಣ ಭಾರತದಲ್ಲಿ ಕಾಣಿಸಲ್ಲ. ಆದರೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. 3 ಫೆಬ್ರವರಿ 2026 ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 5 ಫೆಬ್ರವರಿ 2026 ಶುಕ್ರ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 13 ಫೆಬ್ರವರಿ 2026 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 23 ಫೆಬ್ರವರಿ 2026 ಮಂಗಳ ಗ್ರಹ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಈ ಎಲ್ಲ ಗ್ರಹಗಳ ರಾಶಿ ಪರಿವರ್ತನೆಯಿಂದ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ನಿಮಗೆಲ್ಲ ಗೊತ್ತಿದೆ. ಧನಸ್ಸು ರಾಶಿ ಜಾತಕರಿಗೆ ಗುರುಬಲ ಇದೆ, ಆದರೂ ಗುರು ವಕ್ರಿಯಾಗಿದ್ದಾನೆ. ಅದು ಎಷ್ಟು ಮಟ್ಟಿಗೆ ನಿಮಗೆ ಶುಭ ಫಲ ಬರ್ತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಆಮೇಲೆ ಈಗ ಧನಸ್ಸು ರಾಶಿ ಜಾತಕರಿಗೆ ತೃತೀಯ ಭಾವ, ತೃತೀಯ ಭಾವ ಅಂದಾಗ ಪರಾಕ್ರಮ ಭಾವ ಅಂತ ಕರಿತೀವಿ, ಧೈರ್ಯ ಭಾವ. ಆ ಪರಾಕ್ರಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯದಿಂದ ಅಂತ ತಲೆ ಹೊಡ್ಕೊಳ್ಳೋವಂಥದ್ದಲ್ಲ, ಸರಿಯಾದ ಬುದ್ಧಿ ಇಂದ ನೀವು ಉಪಯೋಗಿಸಿದಾಗ ಧೈರ್ಯೇ ವಸತೆ ಲಕ್ಷ್ಮಿ. ಎಲ್ಲಿ ಹಣ ಹೂಡಿಕೆ ಮಾಡ್ತೀರಿ ಅಲ್ಲಿ ಹಣ ಅಭಿವೃದ್ಧಿಯಾಗ್ಬಿಡುತ್ತೆ. ಸರ್ಕಾರದ ಎಲ್ಲ ಕೆಲಸ ಕಾರ್ಯಗಳು ಈಡೇರುತ್ತೆ. ಸೂರ್ಯ ಒಳ್ಳೆ ಫಲ ಕೊಡ್ತಾನೆ. ರಾಜಕಾರಣಿಗಳ, ನೀವು ಧನಸ್ಸು ರಾಶಿ ಜಾತಕರು ರಾಜಕಾರಣದಲ್ಲಿ ನೀವು ಬೆಳವಣಿಗೆ ಆಗುತ್ತೆ. ಅಡ್ಮಿನ್ಗಳ ತುಂಬ ಒಳ್ಳೆ ಫಲ. ನೀವು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಹೆಸರುವಾಸಿ ಆಗ್ತೀರಿ, ಜನಪ್ರಿಯರಾಗ್ತೀರಿ. ಅದು ರಾಜಧಾನಿಗಳಲ್ಲಿ ಕೆಲಸ ಮಾಡೋರು, ಸರ್ಕಾರದಲ್ಲಿ ಕೆಲಸ ಮಾಡುವಂಥವ್ರು, ರಾಜಕಾರಣಿಗಳಿಗೆ ಧನಸ್ಸು ರಾಶಿ ಜಾತಕರಿಗೆ ಗುರುಬಲ, ಅದ್ರ ಜೊತೆಗೆ ಸೂರ್ಯನ ಬಲವನ್ನು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ ಫೆಬ್ರವರಿ 2026. ಬುಧ ಸಪ್ತಮಾಧಿಪತಿ, ಬುಧ ದಶಮಾಧಿಪತಿ ಧನಸ್ಸು ರಾಶಿಯವರಿಗೆ ಮೂರನೇ ಮನೆ ಸಂಚಾರ ಆಗ್ಬೇಕಾದ್ರೆ ತೊಂದರೆ ಕೊಟ್ಬಿಡ್ತಾನೆ. ನಿಮ್ಮ ಅಭಿವೃದ್ಧಿಗೆ ಒಂದೊಂದ್ಸಲ ಮನೆಗಿರೋರು ಸಹಕಾರ ಕೊಟ್ಟರೆ ತುಂಬ ಒಳ್ಳೆಯದು. ಬಂಧುಗಳಿಂದಲೇ ನಿಮಗೆ ಅಡ್ಡಿ ಆಗ್ಬೋದು, ಸೋದರ ಮಾವನಿಂದ ನಿಮಗೆ ತೊಂದರೆಗಳಾಗ್ಬೋದು. ಯಾರು ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಈ ತಿಂಗಳಲ್ಲಿ ಮಾಡಬೇಡಿ. ಆಡಿಟರ್ಗಳು, ರೈಟರ್ಗಳು, ಕಾಮಿಡಿ ಮಾಡೋರಿಗೆ ಅಷ್ಟೊಂದು ಈ ತಿಂಗಳು ಅನುಕೂಲತೆಗಳು ಇಲ್ಲ ಧನಸ್ಸು ರಾಶಿ ಜಾತಕರಿಗೆ. ಆದರೆ ಲಾಯರ್ಗಳಿಗೆ ಈ ತಿಂಗಳು ಉತ್ತಮವಾದಂತಹ ಕಾಲ, ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಧನಸ್ಸು ರಾಶಿ ಜಾತಕರಿಗೆ. ನೀವು ಮಾಡ್ತಿರುವಂತಹ ವೃತ್ತಿ, ಅಲ್ಲಿ ಕೆಲಸ ಮಾಡುವಂತಹ ನಿಮ್ಮ ಜೊತೆಗಿರುವ ಕೊಲೀಗ್ಸಿಂದಲೇ ನಿಮಗೇನಾದರೂ ಒಂದು ಕೆಟ್ಟದು ಆಗ್ಬೋದು, ಗುಪ್ತ ಶತ್ರುಗಳಿಂದ ತೊಂದರೆಗಳಾಗ್ಬೋದು, ಜಾಗ್ರತೆಯನ್ನು ವಹಿಸಿ. ಹಾಗಾದರೆ ಕುಜ ಕೂಡ ಮೂರನೇ ಮೇಲೆ ಸಂಚಾರ ಆಗ್ತಾನೆ. ನಿಮ್ಮ ಚಿಕ್ಕ ಸಹೋದರನಿಂದ ಅನುಕೂಲ ಆಗುವಂಥದ್ದು, ಪೊಲೀಸ್ನವರಿಂದ ಏನಾದರೂ ಕೆಲಸಗಳಾಗಬೇಕಂದ್ರೆ ಅನುಕೂಲ ಆಗುವಂಥದ್ದು. ನೀವೇ ಪೊಲೀಸು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ರೆ, ಆಫೀಸರ್ಸ್ ಆಗಿದ್ದರೆ ನಿಮಗೆ ಬೇಕಾದ ಕಡೆ ನಿಯರ್ ಬೈ ಹತ್ತಿರದಲ್ಲೇ ಸ್ಥಳ ವರ್ಗಾವಣೆಯಾಗಿ ಉತ್ತಮವಾದಂತಹ ಪೋಸ್ಟಿಂಗ್ ಆಗುವಂತಹ ಸಾಧ್ಯತೆಗಳಿದೆ. ಡಿಫೆನ್ಸಲ್ಲಿ ಕೆಲಸ ಮಾಡೋರಿಗೆ ಬಹಳ ಅನುಕೂಲಗಳಾಗುತ್ತೆ. ಸರ್ಜನ್ಗಳಿಗೆ ಬಹಳ ಉತ್ತಮವಾದಂತಹ ಕಾಲ ಆಗಿದೆ. ವೆಪನ್ಸ್ ಮೆಷಿನರಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಬಹಳ ಒಳ್ಳೆಯ ಹೆಸರು, ನೇಮ್ ಅಂಡ್ ಫೇಮ್, ಮೆಡಲ್ಸ್ಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಧನಸ್ಸು ರಾಶಿ ಜಾತಕರಿಗೆ. ನಿಮಗೆ ಶುಭ ಫಲ ಕೊಡದೇ ಇರುವಂತಹ ಗ್ರಹ ಅಂದರೆ ಬರೀ ಬುಧ ಮಾತ್ರ. ಬಂಧುಗಳಿಂದ, ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ಬಹಳ ಎಚ್ಚರಿಕೆಯಿಂದ ಇರಿ. ಇನ್ನೆಲ್ಲ ಗ್ರಹಗಳು ಆದಷ್ಟು ಶುಭ ಫಲಗಳನ್ನೇ ಧನಸ್ಸು ರಾಶಿಯವರಿಗೆ ಪ್ರಾಪ್ತಿ ಆಗ್ತಾ ಇದೆ. ಧನಸ್ಸು ರಾಶಿಯವರಿಗೆ ಶುಕ್ರ ಶುಭ ಫಲ ಕೊಡ್ತಾನೆ, ಸೂರ್ಯ ಶುಭ ಫಲಗಳನ್ನ ಕೊಡ್ತಾನೆ, ಕುಜ ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಆರನೇ ಮನೆ ಅಧಿಪತಿ ಆದರೂ ಲಾಭಾಧಿಪತಿ ಶುಕ್ರ. ಶುಕ್ರ ಅಂದಾಗ ಸ್ತ್ರೀಯಿಂದ ನಿಮಗೆ ಲಾಭ ಆಗುವಂಥದ್ದು. ನೀವು ಬ್ಯಾಂಕಿಂಗಲ್ಲಿ ಕೆಲಸ ಮಾಡ್ತಿದ್ರೆ ಅನುಕೂಲಗಳಾಗುವಂಥದ್ದು, ಮಧ್ಯ ವ್ಯಾಪಾರಸ್ಥರಿಗೆ ಹೆಚ್ಚು ಧನಲಾಭ ಆಗುವಂಥದ್ದು, ಫ್ಯಾಷನ್ಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು, ಫ್ಯಾಷನ್ ಶೋ ನಡೆಸೋರಿಗೆ ಬಹಳ ಉತ್ತಮವಾದಂತಹ ಕಾಲ. ಪ್ರಿಯ ವೀಕ್ಷಕರೇ, ನಾನು ಧನಸ್ಸು ರಾಶಿ ಫೆಬ್ರವರಿ 2026 ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.